Honnavara ತಾಲೂಕಿನ ಹಳದಿಪುರದ ಆರ್ ಇ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಜಿಲ್ಲೆಯ ವಿವಿಧ ಪ್ರೌಢಶಾಲೆಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಅನೇಕ ಹೊಸ ಆವಿಷ್ಕಾರಗಳನ್ನು, ಸಂಶೋಧನಾ ಮನೋಭಾವವನ್ನು ಮತ್ತು ಸಮಾಜಮುಖಿ ವಿಷಯಗಳಿಗೆ ಸಂಬಂಧಿಸಿದ ಮಾದರಿಗಳನ್ನು ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿದರು. ಕಾರ್ಯಕ್ರಮವನ್ನು ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಕುಮಟಾದ ಪ್ರಾಂಶುಪಾಲರು ಹಾಗೂ ಉಪನಿರ್ದೇಶಕರಾದ ಎನ್ಆರ್ ಹೆಗಡೆಯವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಶಿಕ್ಷಣದ ಬೆಳವಣಿಗೆ ಗಿಡದ ಬೆಳವಣಿಗೆಯಂತೆಯೇ ಧೈರ್ಯ, ತ್ಯಾಗ ಮತ್ತು ಸಕಾಲಿಕ ಪೋಷಣೆಯ ಅಗತ್ಯವಿದೆ. ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವಲ್ಲಿ ಇಂದಿನ ವಿಜ್ಞಾನ ವಸ್ತು ಪ್ರದರ್ಶನ ಸಹಕಾರಿಯಾಗಲಿ ಎಂದು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಸ್ಪಷ್ಟಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಕುಮಟಾದ ಉಪಪ್ರಾಂಶುಪಾಲರಾದ ಜಿಎಸ್ ಭಟ್, ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳು ಹಾಗೂ ಡಯಟ್ನ ಹಿರಿಯ ಉಪನ್ಯಾಸಕರಾದ ಜಿಎಸ್ ನಾಯ್ಕ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಸುಧೀರ್ ನಾಯ್ಕ್, ತೀರ್ಪುಗಾರರಾಗಿ ಗಣೇಶ್ ನಾಯ್ಕ್, ರಾಮಕೃಷ್ಣ ಅಗೇರ್, ಷಣ್ಮುಖ ನಾಯ್ಕ್, ಪದ್ಮರಾಜ್ ಪಂಡಿತ್, ಮುಕ್ತಾ ನಾಯ್ಕ್ ಹಾಗೂ ಹೇಮಾ ಗುನಗ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಗುಂಪು ವಿಭಾಗದಲ್ಲಿ ಸಿವಿಎಸ್ಕೆ ಪ್ರೌಢಶಾಲೆ ಕುಮಟಾದ ಸುಶಾಂತ್ ನಾಯ್ಕ್ ಮತ್ತು ನಿತೇಶ್ ಪಟಗಾರ್ ಪ್ರಥಮ, ಗುರುಪ್ರಸಾದ್ ಪ್ರೌಢಶಾಲೆಯ ಮಲ್ಲಾಪುರದ ಆರತಿ ಮುಕ್ರಿ ಮತ್ತು ಸ್ವಾತಿ ಎಸ್ ಶೆಟ್ಟಿ ದ್ವಿತೀಯ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಅಮದಳ್ಳಿಯ ಮಾನಸ ಕನಕೂರ್ ಮತ್ತು ಸ್ವಪ್ನಾ ಶೇಟ್ ತೃತೀಯ ಸ್ಥಾನವನ್ನು ಪಡೆದರು. ವೈಯಕ್ತಿಕ ವಿಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಕೇಣಿಯ ಮಯೂರ್ ವಿ ನಾಯ್ಕ್ ಪ್ರಥಮ, ಕೆಪಿಎಸ್ ಮಂಕಿ ಶಾಲೆಯ ಕೃಜಿಶ್ ಪಿ ಶಿವನೆ ದ್ವಿತೀಯ, ಭಟ್ಕಳದ ಆಂಗ್ಲೋ ಉರ್ದು ಪ್ರೌಢಶಾಲೆಯ ಮೊಹಮ್ಮದ್ ಸೌಮನ್ ಇಸ್ಲಾಮಿಯಾ ತೃತೀಯ ಸ್ಥಾನವನ್ನು ಪಡೆದರು. ಇನ್ನು ಶಿಕ್ಷಕರ ವಿಭಾಗದಲ್ಲಿ ಸೆಕೆಂಡರಿ ಹೈಸ್ಕೂಲ್ ಹಿರೇಗುತ್ತಿಯ ಮಹಾದೇವ್ ಗೌಡ ಬಿ ಪ್ರಥಮ, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ತುಕಾರಾಂ ತಾಡುಕಟ್ಟ ದ್ವಿತೀಯ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಬೆಳಕೆಯ ದೀಪಕ್ ನಾಗೇಶ್ ನಾಯ್ಕ್ ತೃತೀಯ ಸ್ಥಾನವನ್ನು ಪಡೆದರು. ಕಾರ್ಯಕ್ರಮದಲ್ಲಿ ವಿಜೇತರಿಗೆ ಪ್ರಶಸ್ತಿ ವಿತರಣೆಯನ್ನ ಮಾಡಲಾಯಿತು. ಡಯಟ್ನ ಉಪನ್ಯಾಸಕರುಗಳಾದ ಮುಕ್ತಾ ನಾಯ್ಕ್, ಹೇಮಾ ಗುನಗ ಹಾಗೂ ಶಿವಾನಂದ ನಾಯ್ಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಆರ್ಇಎಸ್ ಪ್ರೌಢಶಾಲೆಯ ಕನ್ನಡ ಭಾಷಾ ಶಿಕ್ಷಕ ಚಂದ್ರಪ್ಪ ಅಣ್ಣಪ್ಪನವರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.